ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಈ ಲಾಗ್ ಬಂದು ನಾನು ಶನಿವಾರ ಹಬ್ಬ ಹೇಗೆ ಮಾಡಿದೆ ಅಂತ ಫುಲ್ ಲಾಗ್ ಮಾಡಿದ್ದೀನಿ, ಖಂಡಿತ ಮಿಸ್ ಮಾಡದೆ ನೋಡಿ. ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀರಿ ಫೆಸ್ಟಿವಲ್ನ ಅಂತ ನಿಮಗೆ ತೋರಿಸಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕಿದೆ. ಆ್ಯಂಡ್ ಈಗ ಬಂದು ಟೈಮ್ ಬಂದು 3:30 ಆಗ್ತಿದೆ ಅರ್ಲಿ ಮಾರ್ನಿಂಗು. ನಾನು ಬೇಗ 8 ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ಬೇಗನೆ ವೇಕಪ್ ಆಗಿದ್ದೆ. ಈಗ ಟೈಮ್ ಬಂದು 3:30 ಆಗ್ತಾಯಿದೆ. ಇನ್ನು ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತಲೇ ನಾನು ಬೆಳಗ್ಗೆ ಬೇಗನೆ ಎದ್ದೇಳಿದೆ. ಆ್ಯಂಡ್ ನಾನು ಎದ್ದೇಳೋದು ಅಲ್ಲದೆ ನಮ್ಮ ಜೊತೆ ನನ್ನ ಮಗಳು ಸಹ ಎದ್ದೇಳ್ಬಿಟ್ಲು, 3:30ಗೆ ಎದ್ದೇಳ್ಬಿಟ್ಲು. ಅವಳು ಸಹ ಫೋನ್ ನೋಡಿಕೊಂಡು ಬೆಡ್ ಮೇಲೆ ಇದ್ದಾಳೆ. ಇನ್ನು ನಾನು ನೈಟ್ ಸಹ ಪಾತ್ರೆ ವಾಶ್ ಮಾಡಿಲ್ಲ, ಯಾವಾಗೂ ನೈಟ್ ವಾಶ್ ಮಾಡ್ತಾಯಿದ್ದೆ. ಯಾಕೋ ಸುಸ್ತಾಗ್ತಾಯಿತ್ತು, ಹಂಗೆ ಇಟ್ಬಿಟ್ಟೆ. ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ದೇಳ್ತೀನಲ್ಲ ಅಂತ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ, ಇನ್ನು ಕಿಚನ್ನು ಸಹ ಈಗಲೇ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ಒಂದಿನ ಮುಂಚೆನೇ ಕ್ಲೀನ್ ಮಾಡಿದ್ರೆ ನನಗೇನೋ ಅದೊಂದು ಇಷ್ಟ ಆಗಲ್ಲ. ನಾನು ಏನಿದ್ರೂ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ರೆ ನಂಗೆ ಒಂಥರ ಸಮಾಧಾನ ಆಗುತ್ತೆ. ಈಗ ಎಲ್ಲ ಕ್ಲೀನ್ ಮಾಡಿ ಇನ್ನು ಫ್ರೆಶ್ ಅಪ್ಪು ಆಗಿ ಬಂದೆ. ಇನ್ನು ನೋಡಿ, ನನ್ನ ಮಗಳಂತೂ ಅವಳು 3:30ಗೆ ಎದ್ದೇಳಿರೋದು. ಅವಳಂತೂ ಮಲ್ಗೇ ಇಲ್ಲ, ಫೋನ್ ನೋಡಿಕೊಂಡು ಅದು ಇದು ವೀಡಿಯೋಸ್ ನೋಡಿಕೊಂಡೇ ಇದ್ದಾಳೆ. ಆ್ಯಂಡ್ ಅವಳ ಪಾಡ್ಗೆ ಅವಳು ಆಟ ಆಡ್ಕೊತಾ ಇದ್ಲು. ಇನ್ನು ನನಗೂ ಒಬ್ಬಳೇ ಇದ್ದಿದ್ದೀನಿ ಅಂತ ಫೀಲಿಂಗ್ ಅಂತ ಅನಿಸಿಲ್ಲ. ಸೊ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಅವಳು ಅದು ಇದು ಬಂದು ಕೀಳ್ತಾ ಇದ್ಲು. ಸ್ವಲ್ಪ ಹೊತ್ತು ಫೋನ್ ನೋಡೋದು, ಸ್ವಲ್ಪ ಹೊತ್ತು ಬಂದು ನಂಗೆ ತೀಟ್ಲೆ ಕೊಡೋದು, ಅದೆಲ್ಲ ಮಾಡ್ತಾಯಿದ್ಲು. ಇನ್ನು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನು ಮನೆಯೂ ಸಹ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇವಾಗ ಲಾಸ್ಟ್ಗೆ ಇನ್ನು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಈಗ ನೋಡಿ, ಆಲ್ಮೋಸ್ಟ್ 5 ಗಂಟೆ ಆಗೋಗಿದೆ ಟೈಮು. ಇನ್ನು ನಾನು ಆಗಲೇ ಫ್ರೆಶ್ ಅಪ್ ಆಗಿಬಿಟ್ಟೆ. ಇನ್ನು ಹೂವು ಸ್ವಲ್ಪ ಲಾಸ್ಟ್ ಲಾಗಲ್ಲಿ ನಾನು ನೈಟ್ ಲಾಗ್ ಮಾಡಿದ್ದೆ, ಅದರಲ್ಲಿ ನೋಡ್ಬೋದು. ನಾವು ಹೂವು ಎಲ್ಲ ತಗೊಂಬಂದು ಫಸ್ಟೇ ಇಟ್ಕೊಂಡಿದ್ದೆ. ಇನ್ನು ಅವು ಸ್ವಲ್ಪ ಕಟ್ಕೋಬೇಕು. ಹೂವು ಚಾಮಂತಿ ಹೂವು ತಂದಿದ್ದೆ. ಸೊ ಸುಮ್ಮನೆ ಹಾರಗಳು ಎಲ್ಲ ಕೇಳೋಕ್ಕೆ ಹೋದರೆ ತುಂಬ ಆಗುತ್ತೆ. ನಮ್ಮ ಮನೇಲಂತೂ ಚಿಕ್ಕ ಫೋಟೋ ಇರೋದ್ರಿಂದ ನಾವು ಈ ಥರ ಬಿಡಿ ಹೂವು ತಗೊಂಬಂದು ಕಟ್ಕೊಂಡ್ಬಿಡ್ತೀವಿ, ಇಲ್ಲಾಂದರೆ ನಾರ್ಮಲಾಗಿ ಹಾಗೆ ಇಟ್ಬಿಡ್ತೀನಿ ಹೂವು. ಇಲ್ಲಿ ಇವತ್ತು ಸ್ವಲ್ಪ ಹಬ್ಬ ಅಲ್ವಾ, ಅದಕ್ಕೆ ಕಟ್ಟಿ ಸ್ವಲ್ಪ ಹಾಕೋಣ ಅಂತ ಕಟ್ತಾಯಿದ್ದೀನಿ ಇವಾಗ ಹೂವನ್ನು. ಆ್ಯಂಡ್ ನನ್ನ ಮಗಳು ನೋಡಿ ಎಷ್ಟು ತೀಟ್ಲೆ ಮಾಡ್ತಾಳೆ ಅಂದರೆ ಹೂವು ಕಟ್ಟೋಕ್ಕೆ ಸಹ ಬಿಡೋದಿಲ್ಲ, ಅಷ್ಟು ತೀಟ್ಲೆ ಮಾಡ್ತಾಳೆ. ಅವಳಿಗೆ ನಿದ್ದೆ ಬರ್ತಾಯಿದೆಯಾ ಇಲ್ವೋ ನಂಗಂತೂ ಗೊತ್ತಾಗ್ತಿಲ್ಲ. 3:30ಗೆ ನನ್ನ ಜೊತೆನೇ ಎದ್ದೇಳ್ಬಿಟ್ಲು, ಆಟ ಆಡ್ಕೊಂಡಿದ್ದಾಳೆ. ಇನ್ನು ಒಂದೇ ಸರಿ ಅವಳು ಡೇ ಫುಲ್ ಮಲಗ್ತಾಳೇನೋ ಅನಿಸುತ್ತೆ.
ಆ್ಯಂಡ್ ಈ ಶ್ರಾವಣ ಮಾಸ ಶನಿವಾರ ಬಂದು ನಮ್ಮ ಕಡೆ ಎಲ್ಲ ಥರ್ಡ್ ವೀಕ್ ಇಲ್ಲ ಫೋರ್ತ್ ವೀಕ್ ನಾವು ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ನಮ್ಮ ಕಡೆ ಎಲ್ಲ ನಾವು ನಾರ್ಮಲ್ ಶಿವರಾತ್ರಿ ಹಬ್ಬ ಎಡೆ ಎಲ್ಲ ಹಾಕಿ ಮಾಡ್ತೀವಲ್ಲ, ಈ ಸೈಡು ಹಂಗೇ ಸಾಯಂಕಾಲ ಪೂಜೆ ಮಾಡಿ ಎಡೆ ಹಾಕ್ಬಿಟ್ಟು ಸಾಯಂಕಾಲನೇ ತಿಂದ್ಬಿಡ್ತೀವಿ. ಬಟ್ ಇಲ್ಲಿ ನಾನು ನಮ್ಮ ಮನೆ ದೇವ್ರ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ನಾನು ಜಸ್ಟ್ ಎಡೆ ಏನು ಹಾಕ್ತಾಯಿಲ್ಲ, ಜಸ್ಟ್ ಪೂಜೆ ಮಾಡಿ ಅಡುಗೆ ಮಾಡಿ ತಿಂತಾಯಿದ್ದೀವಿ ಅಷ್ಟೇ, ಸೆಲೆಬ್ರೇಟ್ ಏನು ಮಾಡ್ತಿಲ್ಲ. ಬಟ್ ಊರಲ್ಲಿ ಹೋಗಿದ್ದರೆ ನಾನು ಖಂಡಿತ ವೀಡಿಯೋ ಮಾಡ್ತಾಯಿದ್ದೆ ಹೇಗೆ ಮಾಡ್ತೀವಿ ಅಂತ. ಇಲ್ಲಿ ಜಸ್ಟ್ ನಾನು ಎಡೆ ಹಾಕ್ತಿಲ್ಲ, ಬರೀ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಇಕ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲರೂ ಈ ಹಬ್ಬ ಶ್ರಾವಣ ಮಾಸ ಹಬ್ಬ ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ 4 ಗಂಟೆಗೆ ಈವ್ನಿಂಗ್ ಮಾಡ್ತಾರೆ ಹಬ್ಬನ. ನಾನಿಲ್ಲಿ ನಮ್ಮ ಮನೆಯಲ್ಲಿ ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಯಾಕೆಂದರೆ ನಾವು ಎಡೆ ಹಾಕೋದಿಲ್ಲ ಅಲ್ವಾ. ಇನ್ನು ನಾನು ರಂಗೋಲಿ ಎಲ್ಲ ಹಾಕಿ ಹೊಸ್ಲು ತೊಳೆದು ಎಲ್ಲ ಪೂಜೆ ಮಾಡ್ತಾಯಿದ್ದೀನಿ ಇವಾಗೇ. ನನ್ನ ಮಗಳು ರಂಗೋಲಿ ಸಹ ಹಾಕೋಕ್ಕೆ ಬಿಡಲಿಲ್ಲ, ಲಾಸ್ಟ್ಗೆ ಅವಳು ನಮ್ಮ ಮನೆ ಒಳಗಡೆನೆ ಬಿಟ್ಟು ಈಗ ಹಾಕ್ತಾಯಿದ್ದೀನಿ. ಅದನ್ನು ಸಹ ಅಲ್ಲೇ ನಿಂತ್ಕೊಂಡು ಬಂದು ನೋಡ್ತಾ ಇದ್ದಾಳೆ ನಾನೇನೋ ಮಾಡ್ತಾಯಿದ್ದೀನಿ ಅಂತ.
ಈಗ ಪೂಜೆ ಎಲ್ಲ ಮಾಡಿ ದೇವ್ರ ಬಾಗಿಲಿಗೆ ಎಲ್ಲ ಹೂವು ಎಲ್ಲ ಕಟ್ಟಿದ್ದಲ್ವ, ಅದನ್ನೆಲ್ಲ ರೆಡಿ ಮಾಡಿ ಹಾಕಿ ಇನ್ನು ದೇವ್ರ ಮನೆಯಲ್ಲಿ ದೇವ್ರ ಸಾಮಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ಇವಾಗ ಟೈಮ್ ಬಂದು 6 ಗಂಟೆ ಆಗಿದೆ. ಇನ್ನು ನಮ್ಮ ಹಸ್ಬೆಂಡ್ ಬಂದು ಡ್ಯೂಟಿಗೆ ಹೋಗ್ಬಿಡ್ತಾರೆ. ಸೊ ಅದಕ್ಕೇ ಇಷ್ಟು ಬೇಗನೆ ಎದ್ದೇಳಿ ನಾನು ದೇವಸ್ಥಾನಕ್ಕೆ ಹೋಗಲೇ ಹೋಗಬೇಕು ಅಂತಲೇ, ಲಾಸ್ಟ್ ಟೈಮು ಅಷ್ಟೇ ಹೋಗಬೇಕು ಅಂತ ಆಗಿಲ್ಲ. ಸೊ ಅದಕ್ಕೇ ನಾನು 3:30ಗೆ ಎದ್ದೇಳ್ಬಿಟ್ಟು ಬೇಗನೆ ಎಲ್ಲ 7 ಗಂಟೆ ಅಷ್ಟೊತ್ತಿಗೆ ಟಿಫನ್ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇಷ್ಟು ಅರ್ಲಿ ಮಾರ್ನಿಂಗ್ ನಾನು ಪೂಜೆ ಮಾಡ್ತಾಯಿದ್ದೀನಿ. ಈಗ ಬಂದು ಟೈಮ್ 6 ಗಂಟೆ ಆಗಿದೆ. ಇನ್ನು ನಾನು ಎಲ್ಲ ಫ್ರೆಶಪ್ ಆಗಿ ಎಲ್ಲ ಆಯಿತು. ಇನ್ನು ದೇವ್ರ ಪೂಜೆ ಒಂದು ಮಾಡಬೇಕಷ್ಟೇ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಆ್ಯಂಡ್ ಇನ್ನು ಟಿಫನ್ ಬಂದು ಟಿಫನ್ನು ಅಷ್ಟೇ ಬೇಗನೆ ಮುಗಿಸ್ಬೇಕು. ಇನ್ನು 9 o'clock ಅವ್ರು ಡ್ಯೂಟಿಗೆ ಹೋಗೋದು. ನಮ್ಮ ಮನೆ ಹತ್ರನೇ ಜಸ್ಟ್ 500 ಮೀಟರಲ್ಲಿ ಇರೋದ್ರಿಂದ ಬೇಗನೆ ಒಂದು 5 ನಿಮಿಷದಲ್ಲಿ ಹೋಗಿ ಬರ್ಬೋದು ದೇವಸ್ಥಾನಕ್ಕೆ. ಆ್ಯಂಡ್ ಈ ಥರ ಅರಿಶಿನ ಕಲಸ್ಬಿಟ್ಟು ವಾಟರಲ್ಲಿ ಕಲಸ್ಬಿಟ್ಟು ಇಕ್ಕಿದ್ರೆ ಚೆನ್ನಾಗಿ ಅಂಟ್ಕೊಳತ್ತೆ. ಕುಂಕುಮನೂ ಸಹ ಚೆನ್ನಾಗಿ ಇಕ್ಬೋದು. ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಇಕ್ಕೋಬೋದು. ಚೆನ್ನಾಗಿ ಕಾಣಿಸುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಕೆಲವೊಬ್ಬರು ಹಂಗೆ ಬರೀ ಅರಿಶಿಣನೇ ಹಂಗೆ ಇಕ್ಬಿಡ್ತಾರೆ. ಈ ಥರ ವಾಟರಲ್ಲಿ ಮಿಕ್ಸ್ ಮಾಡಿ ಇಕ್ಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆಯಲ್ಲಿ. ಆ್ಯಂಡ್ ಅದೇ ಹೂವು ಎಷ್ಟು ಇಕ್ಕಿದ್ರೂ ಅದೇ ಹೈಲೈಟಾಗಿ ಕಾಣಿಸುತ್ತೆ. ನಾವು ಅರಿಶಿನ ಕುಂಕುಮ ಇಕ್ತೀವಲ್ಲ, ಅದೇ ಹೈಲೈಟಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ದೇವ್ರ ಮನೆಯಲ್ಲಿ ಆ ಥರ ಇಕ್ಕಿದ್ರೆ. ಈಗ ನಾನು ನಮ್ಮ ಮನೆಯಲ್ಲಿ ನಾವು ಲಾಸ್ಟ್ ಟೈಮು ಬೇರೆ ಮನೆಯಲ್ಲಿದ್ದಾಗ ಅಲ್ಲಿ ದೇವ್ರ ಮನೆ ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ನಾನು ಇದು ಮೀಶೋಲ್ಲಿ ಪರ್ಚೇಸ್ ಮಾಡಿದ್ದೆ. ಅದರೊಳಗಡೆ ಅದನ್ನು ಇಕ್ಕಿ ಪೂಜೆ ಮಾಡೋಣ ಅಂತ ನಾನು ಫಸ್ಟ್ ಟೈಮ್ ಈ ಥರ ಇಕ್ಕಿ ಪೂಜೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತು. ಬರೀ ನಮ್ಮ ಮನೆಯಲ್ಲಿ ಆ ಫೋಟೋನೇ ಇಕ್ಕಿ ಬರೀ ಹಂಗೆ ಮಾಡಿದ್ರೆ ಚೆನ್ನಾಗಿ ಕಾಣಿಸಿಲ್ಲ. ಸೊ ಇದಕ್ಕೆ ಈ ಥರ ಇದು ದೇವ್ರ ಮನೆ ಒಳಗಡೆ ಇಕ್ಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹೂವು ಎಲ್ಲನೂ ಸಹ ಚೆನ್ನಾಗಿ ಹಾಕ್ಬೋದು. ಇಲ್ಲಾಂದರೆ ಹೂವು ಕಟ್ಟಿರೋ ಹೂವು ಎಲ್ಲ ಹಾಕೋದಕ್ಕಾಗೋದು, ಇದ್ರ ಮೇಲೆ ಆದರೆ ಚೆನ್ನಾಗಿ ಹಾಕ್ಬೋದು ಹೂವನ್ನು. ಸೊ ಅದಕ್ಕೆ ಅದು ಒಳಗಡೆ ಇಕ್ಕಿದ್ದೀನಿ. ಲಾಸ್ಟ್ ನಿಮಗೆ ತೋರಿಸ್ತೀನಿ ಯಾವ ಥರ ಹೂವು ಎಲ್ಲ ಹಾಕಿದ್ದೀನಿ, ಯಾವ ಥರ ಡೆಕೋರೇಷನ್ ಮಾಡಿದ್ದೀನಿ ಅಂತ. ಆ್ಯಂಡ್ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಫ್ರೆಂಡ್ಸ್? ನಿಮ್ಮ ಕಡೆ ಎಲ್ಲ ಈವ್ನಿಂಗ್ ಮಾಡ್ತೀರಾ ಇಲ್ಲ ಮಾರ್ನಿಂಗೇ ಮಾಡ್ತೀರಾ? ಯಾವ ಥರ ಮಾಡ್ತೀರಾ ಫೆಸ್ಟಿವಲ್? ಶ್ರಾವಣ ಮಾಸದಲ್ಲಿ ಶನಿವಾರಗಳ ಹಬ್ಬ ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಖಂಡಿತ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸನ್ನು ಕಂಟಿನ್ಯೂಸ್ ಆಗಿ ಹಾಕಿರೋದೆಲ್ಲ ನೋಡ್ತಾ ಇದ್ದೀರಾ, ಖಂಡಿತ ನಿಮಗೆ ಧನ್ಯವಾದಗಳು. ನೋಡಿ, ಈಗ ಎಲ್ಲ ಪೂಜೆ ಇನ್ನೂ ಮಾಡಿಲ್ಲ. ಸೊ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಹೂವು ಎಲ್ಲ ಇಕ್ಕಿ. ಇನ್ನು ಲಾಸ್ಟಿಗೆ ಮತ್ತೆ ನಮ್ಮ ಮಗಳಿಗೆ ಎಲ್ಲ ಸ್ನಾನ ಮಾಡಿಸಿ ಒಂದೇ ಸರಿ ಪೂಜೆ ಮಾಡೋಣ ಅಂತ ಎಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಆ್ಯಂಡ್ ಈಗ ಟಿಫನನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸಹ ಟೈಮ್ ಬಂದು 7 ಗಂಟೆ ಆಗೋಯ್ತು. ನಾನೆಲ್ಲ ದೇವ್ರ ಪೂಜೆ, ಹೂವು ಎಲ್ಲ ಇಕ್ಕಿ ಎಲ್ಲ ರೆಡಿ ಮಾಡೋ ಅಷ್ಟಿಗೆ 1 ಅವರ್ ಆಯಿತು. ಇನ್ನು ಟಿಫನ್ಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು 1 ಅವರಲ್ಲಿ ಬೇಗನೆ ಕಾಯಿ ಎಲ್ಲ ಹಾಕಿ ರುಬ್ಬೋದು ಬೇಡ, ನಾರ್ಮಲಾಗಿ ಹಂಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ನಿಮಗೆ ನನ್ನ ವ್ಲಾಗ್ಸಲ್ಲಿ, ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕು ಅಂದರೆ ನೋಡ್ಬೋದು. ಆ್ಯಂಡ್ ಮೇಯ್ನ್ ಥಿಂಗ್ ಏನು ಅಂದರೆ, ನಾವು ಇದಕ್ಕೆ ಯಾವುದೇ ಆಗಿರಲಿ, ಯಾವುದಕ್ಕೆ ಆಗಿರಲಿ ನಾನು ಹೇಳ್ತಾ ಇರೋದು, ಶುಂಠಿ ಬೆಳ್ಳುಳ್ಳಿ ಅನ್ನೋದು ನಾವು ಫ್ರೆಶ್ಶಾಗಿ ಆವಾಗೇ ಒಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಯಾವುದಕ್ಕೆ ಆಗಿರ್ಬೋದು, ವೆಜ್ ಪಲಾವ್ಗಾಗಿರ್ಬೋದು, ರೈಸ್ ಐಟಮ್ಸ್ಗೆ ಹೇಳ್ತಾ ಇರೋದು. ನಾನಂತೂ ಪೇಸ್ಟ್ ಈ ನಡುವೆ ಜಿಂಜರ್ ಪೇಸ್ಟ್ ಹಾಕೋದನ್ನೇ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಈ ಥರ ಫ್ರೆಶ್ಶಾಗಿ ಹಾಕಿದ್ರೆ ಒಂಥರ ಅದೇ ಫ್ಲೇವರ್ ಚೆನ್ನಾಗಿರುತ್ತೆ. ನಾವು ಜಿಂಜರ್ ಪೇಸ್ಟ್ ಹಾಕಿ ಮಾಡೋ ರೈಸೇ ಒಂಥರ ಇರುತ್ತೆ, ಇದು ಫ್ರೆಶ್ಶಾಗಿ ಹಾಕೋ ರೈಸೇ ಒಂಥರ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು. ನಾನು 2 ಮಂತ್ಸಿಂದ ಅದೇ ಥರ ಮಾಡ್ತಾಯಿದ್ದೀನಿ. ಏನೋ ಒಂಥರ ಪ್ಯಾಕೆಟ್ ಜಿಂಜರ್ ಪೇಸ್ಟ್ ಹಾಕಿದ್ರೆ ರೈಸ್ ಟೇಸ್ಟೇ ಬೇರೆ ಥರ ಇರುತ್ತೆ. ಇನ್ನು ಎಲ್ಲ ಕಟ್ ಮಾಡಿ ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ಬಂದು ಈಗ ಮಲಗಿದ್ದಾಳೆ. ಈಗ ಜಸ್ಟ್ ಒಂದು 6:30, 6:45ರಲ್ಲಿ ಮಲಗಿದ್ಲು. ಇನ್ನು ಎಷ್ಟೊತ್ತಿಗೆ ಎದ್ದೇಳ್ತಾಳೋ ಗೊತ್ತಿಲ್ಲ. ಇನ್ನು ಅವಳನ್ನ ಈಗ ಟಿಫನ್ ಮಾಡಿ ಮುಗಿಸಿ ಎದ್ದೇಳಿಸ್ಬೇಕು ಅವಳನ್ನ. ಎದ್ದೇಳಿಸ್ಬಿಟ್ಟು ಸ್ನಾನ ಮಾಡಿಸಿ ಇನ್ನು ಒಂದೇ ಸರಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು.
ನಮ್ಮ ಹಸ್ಬೆಂಡ್ಗೆ ಹಾಲಿಡೇ ಅನ್ನೋದು ಇದ್ದಿದ್ದರೆ ನಾವು ನಿಧಾನವಾಗಿ ನಿಧಾನವಾಗಿ ಎಲ್ಲ ಕೆಲಸ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದಿತ್ತು. ಅವರು ಮತ್ತೆ ಇನ್ನು ಡ್ಯೂಟಿಗೆ ಹೋದರೆ ಮತ್ತೆ ಆಫ್ಟರ್ನೂನು ಇಲ್ಲ ಫ್ರೀ ಸಿಕ್ಕಿದ್ರೆ ಆಫ್ಟರ್ನೂನ್ ಬರ್ತಾರೆ, ಇಲ್ಲ ಅಂದರೆ ಈವ್ನಿಂಗ್ ಬರ್ತಾರೆ. ಅದಕ್ಕೆ ಸೊ ಇನ್ನು ಅವ್ರಿಗೂ ಟಿಫನ್ ಬೇಕಾಗುತ್ತೆ ಅಂತ ಈಗಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನು ಹಬ್ಬದ ಊಟ ಮತ್ತು ಮಧ್ಯಾಹ್ನ ಮಾಡ್ಕೊಳೋಣ ಅಂತ ನಾನು ಮಧ್ಯಾಹ್ನ ಮೇಲೆ ಮಾಡ್ತೀನಿ.
ನೋಡಿ, ಅವಳು 3:30 ಎದ್ದೇಳಿರೋದೆಲ್ಲ ಪಾಪ ಮಲಗಿಬಿಟ್ಟಿದ್ದಾಳೆ. ಇನ್ನು ಎಲ್ಲ ಟಿಫನ್ನು ಸಹ ರೆಡಿ ಮಾಡಿ ಆಯಿತು, ಟಿಫನ್ನು ಸಹ ಪ್ರಿಪೇರ್ ಆಯಿತು. ನೋಡಿ, ಇದು ನಾನು ಲಾಸ್ಟ್ ಟೈಮ್ ನನ್ನ ವೀಡಿಯೋಸಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಲಾಸ್ಟ್ 2 ಮಂತ್ಸ್ ಬ್ಯಾಕ್ ನಾನು ಬರೀ ಕಡ್ಡಿ ಎತ್ಕೊಂಬಂದು ವಾಟರಲ್ಲಿ ಇಕ್ಕಿದ್ದಿದ್ದು. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇದು ಮಣ್ಣಲ್ಲಿ ಬೆಳೆಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ವಾಟರಲ್ಲಿ ಸಹ ಬೆಳೆಯುತ್ತೆ. ಅದು ಚೆನ್ನಾಗಿತ್ತು. ಆ ಕಡೆ ಆ ಕಡೆ ಈ ಕಡೆ ಬೋತ್ ಸೈಡ್ ಇಕ್ಕಿದ್ದೀನಿ, ಚೆನ್ನಾಗಿದೆ. ಜಸ್ಟ್ ನೀವು ಕಡ್ಡಿ ಎತ್ಕೊಂಬಂದು ಇಕ್ಕಿದ್ರೆ ಒಂದು 15 ಡೇಸ್ಗೆ ಇಲ್ಲ 20 ಡೇಸ್ಗೆ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಆ್ಯಂಡ್ ಇನ್ನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇವತ್ತು ಸ್ಯಾರಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಸ್ಯಾರಿ ಕಲರು ಸಹ ತುಂಬ ಚೆನ್ನಾಗಿತ್ತು. ಅಷ್ಟು ನಾನು ಸ್ಯಾರೀಸ್ ಅಷ್ಟು ವೇರ್ ಮಾಡೋದಿಲ್ಲ, ಎಲ್ಲಿಗಾದ್ರೂ ದೇವಸ್ಥಾನಕ್ಕೆ ಆ ಥರ ಹೋಗ್ಬೇಕಂದ್ರೆ ಮಾತ್ರ ವೇರ್ ಮಾಡ್ಕೊತೀನಿ ಸ್ಯಾರಿನ, ಯಾಕೆಂದರೆ ಟ್ರೆಡಿಷ್ನಲಾಗಿ ಹೋಗಬೇಕು ಅಂತಾರೆ. ಸೊ ಅದಕ್ಕೆ ಸ್ಯಾರಿ ವೇರ್ ಮಾಡಿದ್ದೀನಿ. ಆ್ಯಂಡ್ ಫೈನಲಿ ಪೂಜೆ ಎಲ್ಲ ಮಾಡಾಯಿತು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ನನ್ನ ಮಗಳು ಹೇಗಿದ್ದಾಳೆ ಅಂತ ಕಮೆಂಟ್ ಮಾಡಿ. ಅವಳ ಫ್ರಾಕ್ ಅಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಅವರು ನಮ್ಮಮ್ಮ ಅಮ್ಮ ತಗೊಟ್ಟಿದ್ದು ಫ್ರಾಕು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಕಂಪೇರ್ ಮಾಡಿದ್ರೆ ಈ ಕಡೆ ಬ್ಯಾಂಗ್ಳೂರಲ್ಲಿ ತುಂಬ ಜಾಸ್ತಿನೇ ಹೇಳ್ತಾರೆ.
ನನ್ ತೆಗಿಬೇಡ.
ಓ, ನಿನ್ ಫೇಸಲ್ಲಿ ತೆಗಿಲಿಲ್ಲ ನಾನು.
ನಮ್ಮ ಕಡೆ ನಾವು ನೇಟಿವ್ ಸೈಡ್ ಹೋದರೆ ಕಡಿಮೆ ಇರುತ್ತೆ, ಕ್ವಾಲಿಟಿನೂ ಸಹ ಚೆನ್ನಾಗಿರುತ್ತೆ.
ನಿನ್ನನ್ನು ತೆಗಿತಾರೆ ಪಾಪ.
ಇನ್ನೇನು ನಮ್ಮ ಮನೆ ಹತ್ರನೇ 500 ಮೀಟರ್ಸಲ್ಲಿ ಇರೋದು ಅಂತ ಹೇಳಿದೆ ಅಲ್ವ. ಇನ್ನು ದೇವಸ್ಥಾನಕ್ಕೂ ಸಹ ಹೋಗಿ ಬಂದಾಯಿತು. ಎಷ್ಟು ಒಂದು 5 ಮಿನಿಟ್ಸ್ ಅಷ್ಟೇ ದೇವಸ್ಥಾನಕ್ಕೆ ಹೋಗಿ ಬರೋದು.
ಚಿನ್ನ ಜಿ ಅಂತ ತಾಗೇಸ್ತಾಂಡ ಬೂಯಂ ತಿನ್ನೇದು నువ్వు.
ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಯಾಕೆಂದರೆ ಆಲ್ಮೋಸ್ಟ್ ಶನಿವಾರ ಹಬ್ಬಗಳಲ್ಲಿ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಾರೆ.
ಬೂವ ತಿನ್ನು. ಇಕ್ಕೋ ಒಳಗೆ ಸ್ವಲ್ಪ ತಿಂತಾಳೇನೋ.
ಆ್ಯಂಡ್ ಈಗ ಇನ್ನು ಅವರು ಡ್ಯೂಟಿಗೆ ಹೋಗಬೇಕು, ಸೊ ಅದಕ್ಕೆ ಟಿಫನ್ ಮಾಡಿದ್ದೆ ಅಲ್ವ, ಇನ್ನು ಅವರೂ ತಿಂತಾಯಿದ್ದಾರೆ.
ತುಷಿಕಾ, ತಿರುಗು ಈ ಕಡೆ. ಕಡೆ ತಿರುಗು. ಈ ಕಡೆ ತಿರುಗು.
ಇನ್ನು ನನ್ನ ಮಗಳಿಗೆ ತಿನ್ನಿಸಿ ಅವಳಿಗೆ ಸ್ವಲ್ಪ ಮಲಗಿಸ್ಬೇಕು, ಯಾಕೆ ಅಂದರೆ ನಿದ್ದೆ ಮಾಡ್ತಿದ್ಲು.
ಈ ಕಡೆ ತಿರುಗಮ್ಮ. ಈ ಕಡೆ ತಿರುಗು ತುಷಿಕಾ.
ಆವಾಗೇನೆ ಎದ್ದೇಳಿಸ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಹಂಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನಾವು.
ಹಿಂಗೆ ಈ ಕಡೆ ತಿರುಗು ಮುಂದೆ. ಚೆನ್ನಾಗಿದೆಯಾ?
ಆ್ಯಂಡ್ ಇನ್ನು ಮಧ್ಯಾಹ್ನಕ್ಕೆ ನಾನು ಸ್ಪೆಷಲ್ ಅಂತ ಏನೂ ಮಾಡಿಲ್ಲ, ಸ್ವಲ್ಪ ಪಾಯಸ ಮಾಡಿದ್ದೆ, ಹಾಗೆ ಸ್ವಲ್ಪ ಬೇಳೆ ರಸಮ್ ಮಾಡಿದ್ದೆ. ರಸಮ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ವಡೆ ಸ್ವಲ್ಪ ಮಾಡಿದ್ದೆ, ಬೇಳೆ ವಡೆ, ರೈಸ್, ವೈಟ್ ರೈಸು, ಮತ್ತು ಒಂದು ಸ್ವಲ್ಪ ಪಾಯಸ. ನಮ್ಮ ಮನೇಲಿ ಸ್ವೀಟ್ ಅನ್ನೋದು ಅಷ್ಟು ಇಷ್ಟ ಆಗಲ್ಲ, ಅವರು ತಿನ್ನೋದು ಸಹ ಇಲ್ಲ. ಇನ್ನು ನನಗೆ ಮಾತ್ರ ಸ್ವೀಟ್ ಮಾಡ್ಕೋಬೇಕು ಅನಿಸು, ಸೊ ಪಾಯಸ ಮಾಡಿಕೊಂಡೆ. ಇನ್ನು ಅವ್ರಿಗೆ ಮಾತ್ರ ರಸಮ್ಮು, ಅನ್ನ ರಸಮ್ಮು, ವಡೆ ಹಾಕ್ಕೊಟ್ಟಿದ್ದೀನಿ.
ಆ್ಯಂಡ್ ಈ ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಲಾಗನ್ನು. ಯಾರೆಲ್ಲ ನನ್ನ ಲಾಗನ್ನು ನೋಡ್ತಾ ಇದ್ದೀರಾ, ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲ ತುಂಬ thanks. ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಲಾಗಲ್ಲಿ ನಾನು ಸಿಗ್ತೀನಿ. Thanks for watching.